ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಇವತ್ತಿನ ವಿಡಿಯೋದಲ್ಲಿ why nobody can stop bitcoin, ಯಾರಿಂದಲೂ ಸಹ ಬಿಟ್ಕಾಯಿನ್ ಸ್ಟಾಪ್ ಮಾಡೋದಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ಹೇಳಿ ನೋಡ್ತಾ ಹೋಗೋಣ. When I say nobody, ಇದು ವ್ಯಕ್ತಿಗಳಾಗಿರ್ಬೋದು, ಆರ್ಗನೈಸೇಷನ್ಸ್, ಕಾರ್ಪೊರೇಷನ್ಸ್, ಬಿಸ್ನೆಸ್, ಒಂದು ರಾಜ್ಯ ಸರ್ಕಾರ, ದೇಶ, ಎಲ್ಲಾ ದೇಶಗಳು, ಆಪಲ್, ಮೈಕ್ರೋಸಾಫ್ಟ್, ಅಮೆಜಾನ್, ಗೂಗಲ್ ಎಲ್ಲರಿಂದನೂ ಸಹ, ಓಕೆ, ಯಾರೇ ಒಟ್ಟುಗೂಡಿದ್ರು ಸಹ ಬಿಟ್ಕಾಯಿನ್ ಅನ್ನ ಸ್ಟಾಪ್ ಮಾಡಕ್ ಸಾಧ್ಯ ಇಲ್ಲ. ಮನುಷ್ಯ ನಿರ್ಮಿತ ವಸ್ತುಗಳೇನಿದಾವಲ್ಲ, ಅದು ವೆಹಿಕಲ್ ಆಗಿರ್ಲಿ, ಒಂದು ಮೆಷಿನ್ ಆಗಿರ್ಲಿ, ಒಂದು ದೊಡ್ಡ ಕಟ್ಟಡನೇ ಆಗಿರ್ಲಿ, ಅದನ್ನ ಡೆಸ್ಟ್ರಾಯ್ ಮಾಡ್ಬೋದು. ಒಂದು ಆರ್ಗನೈಸೇಷನ್ ಆಗಿರ್ಲಿ, ಅದನ್ನು ಕೂಡ ಡೆಸ್ಟ್ರಾಯ್ ಮಾಡ್ಬೋದು. ಅದೇ ಯಾಕೆ ಒಂದು ದೇಶನೇ ಇನ್ನೊಂದು ದೇಶ ಮೇಲೆ ದಾಳಿ ಮಾಡಿ ಅದನ್ನು ಕೂಡ ಡೆಸ್ಟ್ರಾಯ್ ಮಾಡಿರೋದನ್ನ ನಾವು ಇತಿಹಾಸದಲ್ಲಿ ನೋಡಿದ್ದೀವಿ. ಈಗಲೂ ಕೂಡ ಒಂದು ದೇಶ ಇನ್ನೊಂದು ದೇಶದ ಮಧ್ಯೆ ವಾರ್ ಆಗಿ ಅಲ್ಲಿರ್ತಕ್ಕಂಥ ಮನುಷ್ಯನಾಗಿರ್ಲಿ ಅಥವಾ ಕಟ್ಟಡಗಳನ್ನಾಗ್ಲಿ ಪ್ರಕೃತಿನಾಗಿರ್ಲಿ ಎಲ್ಲವನ್ನು ಕೂಡ ಡ್ಯಾಮೇಜ್ ಮಾಡೋದನ್ನ ನೋಡಿದ್ವಿ. ಆದ್ರೆ ಬಿಟ್ಕಾಯಿನ್ ಇದೆಯಲ್ಲ, it's completely different and it's truly unstoppable. ಚಿನ್ನದ ತರಾನೇ ಚಿನ್ನ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ನಿಜವಾದ ಹಣ ಮನುಷ್ಯನಿಗೆ. ಚಿನ್ನನ ಕಂಟ್ರೋಲ್ ತಗೊಳ್ಳೋದಕ್ಕಾಗ್ಲಿ ಅಥವಾ ಡೆಸ್ಟ್ರಾಯ್ ಮಾಡೋದಕ್ಕಾಗ್ಲಿ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಅದೇ ರೀತಿ ಬಿಟ್ಕಾಯಿನ್ ಕೂಡ ಪ್ರಕೃತಿಲಿದೆ. ಹಾಗಾಗಿ ಬಿಟ್ಕಾಯಿನ್ ಅನ್ನ ಕಂಟ್ರೋಲ್ ತಗೊಳ್ಳೋದಕ್ಕಾಗ್ಲಿ, ಡೆಸ್ಟ್ರಾಯ್ ಮಾಡೋದಕ್ಕಾಗ್ಲಿ, ಸ್ಟಾಪ್ ಮಾಡೋದಕ್ಕಾಗ್ಲಿ ಯಾರಿಂದನೂ ಕೂಡ ಸಾಧ್ಯನೇ ಇಲ್ಲ. ಸೊ ಇದು ಬಿಟ್ಕಾಯಿನ್ ಹೇಗೆ ಅಚೀವ್ ಮಾಡುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇದಕ್ಕೆ ಎರಡು ಕಾರಣಗಳಿದೆ. ಮೊದಲನೇದು ಪರ್ಫೆಕ್ಟ್ಲಿ ಡಿಸ್ಟ್ರಿಬ್ಯೂಟೆಡ್ ಕಾಪೀಸ್, ಎರಡನೇದು ಅಡಾಪ್ಟಬಲ್ ಎನರ್ಜಿ ನೀಡ್ಸ್. ಈ ಎರಡು ಪಾಯಿಂಟ್ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದು ಪರ್ಫೆಕ್ಟ್ಲಿ ಡಿಸ್ಟ್ರಿಬ್ಯೂಟೆಡ್ ಕಾಪೀಸ್. ನಾನಿಲ್ಲಿ ಪಾಯಿಂಟ್ ವೈಸ್ ಬರ್ದಿದ್ದೀನಿ, ಒಂದು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಮೊದಲನೇ point, bitcoin doesn't exist in one place, so it's impossible to stop something you can't find. Correct ಅಲ್ವಾ? ಯಾವ ವಸ್ತುನ ನಾವು ನೋಡೋಕ್ ಸಾಧ್ಯ ಇಲ್ವೋ ಅಥವಾ ಫೈಂಡ್ ಮಾಡಕ್ ಸಾಧ್ಯ ಇಲ್ವೋ, ಓಕೆ ಈ ಜಾಗದಲ್ಲಿದೆ, ಓಕೆ ಬೆಂಗಳೂರಿನ ಜಯನಗರದಲ್ಲೇ ಅದು ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಬಿಟ್ಕಾಯಿನ್ ಇದೆ, ಓಕೆ ಅನ್ನೋ ತರ ಇದ್ದಿದ್ರೆ ಅಲ್ಲಿ ಹೋಗಿ ಸ್ಟಾಪ್ ಮಾಡ್ಬೋದಾಗಿತ್ತು. ಆದ್ರೆ ಬಿಟ್ಕಾಯಿನ್ ಎಲ್ಲಿದೆ ಅಂತ ಹೇಗೆ ಫೈಂಡ್ ಔಟ್ ಮಾಡೋದು? ಯಾವ ದೇಶದಲ್ಲಿದೆ, ಯಾವ ರಾಜ್ಯದಲ್ಲಿದೆ, ಯಾವ ಜಿಲ್ಲೆಯಲ್ಲಿದೆ, ಯಾವ ತಾಲೂಕಲ್ಲಿದೆ? ಓಕೆ, ಹಾಗಾಗಿ ಎಲ್ಲಿ ಅಂತ ಐಡೆಂಟಿಫೈನೇ ಮಾಡಕ್ ಸಾಧ್ಯ ಇಲ್ಲ ಅಂದಮೇಲೆ ಅಲ್ಲಿ ಹೋಗಿ ಹುಡ್ಕೊಂಡು ಅದನ್ನು ಡೆಸ್ಟ್ರಾಯ್ ಮಾಡೋದಕ್ಕಾದ್ರೂ ಹೇಗ್ ಸಾಧ್ಯ ಅಲ್ವಾ? ಆಮೇಲೆ ಬಿಟ್ಕಾಯಿನ್ ನಿರ್ದಿಷ್ಟವಾಗಿ ಒಂದೇ ಪ್ರದೇಶದಿಂದನೇ ರನ್ ಆಗ್ಬೇಕು ಅಂತ ಯಾವುದೇ ನೀಡಿಲ್ಲ. ಫಾರ್ ಎಕ್ಸಾಂಪಲ್, ನನ್ನ ಕಂಪ್ಯೂಟರ್ಲೇನೆ ಬಿಟ್ಕಾಯಿನ್ ಸಾಫ್ಟ್ವೇರ್ ರನ್ ಆಗ್ಲೇಬೇಕು ಅಂತ ಯಾವುದೇ ರೀತಿ ಮ್ಯಾಂಡೇಟರಿ ರೂಲ್ಸ್ ಏನಿಲ್ಲ. ನಾನೇನಾದ್ರು ಬಿಟ್ಕಾಯಿನ್ ಸಾಫ್ಟ್ವೇರ್ನ ನನ್ನ ಲ್ಯಾಪ್ಟಾಪ್ ಅಲ್ಲಿ ರನ್ ಮಾಡಿದ್ರೆ ಬಿಟ್ಕಾಯಿನ್ ಓಕೆ ಹಿಂದೆ ನಾನು ಅಥವಾ ಈಗ ನನ್ನ ಲ್ಯಾಪ್ಟಾಪ್ ಅಲ್ಲೇ ರನ್ ಮಾಡ್ತೀನಿ ಅಂತ ಹೇಳಿ ಯಾವುದೇ ರೀತಿ ಗುರುತುಗಳನ್ನ ಬಿಟ್ಕಾಯಿನ್ ಸಾಫ್ಟ್ವೇರ್ ಸ್ಟೋರ್ ಮಾಡೋದಿಲ್ಲ. ನೀವೇನಾದ್ರೂ ಬಿಟ್ಕಾಯಿನ್ ಸಾಫ್ಟ್ವೇರ್ನ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ, ನಿಮ್ಮ PCಲಿ ರನ್ ಮಾಡಿದ್ರೆ ಓಕೆ, ನಿಮ್ಮ ಲ್ಯಾಪ್ಟಾಪ್ ಅಲ್ಲೇ ಅಥವಾ ನಿಮ್ಮ ಜಾಗದಲ್ಲೇ, ನಿಮ್ಮ ಮನೆ ಇರ್ತಕ್ಕಂಥ ಯಾವ ಜಾಗ ಇದೆಯಲ್ಲ ಅಲ್ಲಿಂದನೇ ನಾನು ರನ್ ಆಗಿದ್ದೆ ಅಂತ ಹೇಳಿ ಯಾವುದೇ ರೀತಿ ಸ್ಟೋರೇಜ್ನ ಬಿಟ್ಕಾಯಿನ್ ಸಾಫ್ಟ್ವೇರ್ ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಸೊ ಬೇಸಿಕಲಿ ಯಾವುದೇ ಒಂದು ನಿರ್ದಿಷ್ಟ ಪ್ರದೇಶದಿಂದನೇ ಬಿಟ್ಕಾಯಿನ್ ಸಾಫ್ಟ್ವೇರ್ ರನ್ ಆಗಬೇಕು ಅಂತ ಹೇಳಿ ಯಾವುದೇ ನಿಯಮಗಳು ಇಲ್ಲ. So bitcoin doesn't exist in one place.
Next, each Bitcoin node is a copy of the Bitcoin system running on a computer. It has all the information needed to keep Bitcoin working and records of every Bitcoin. So ನಾನಾಗ್ಲಿ ನೀವಾಗ್ಲಿ ಒಂದು bitcoin ಸಾಫ್ಟ್ವೇರ್ನ ಈಗ ರನ್ ಮಾಡಕ್ ಶುರು ಮಾಡಿದ್ರು ಕೂಡ, ಯಾವಾಗ bitcoin ಸಾಫ್ಟ್ವೇರ್ 2009ರಲ್ಲಿ ರನ್ ಆಗಕ್ ಶುರು ಆಯ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ ಯಾವೆಲ್ಲ ಟ್ರಾನ್ಸಾಕ್ಷನ್ಸ್ ಇದೆ ಅವೆಲ್ಲವೂ ಕೂಡ ನನ್ನ ಸಿಸ್ಟಮ್ ಅಲ್ಲೂ ಕೂಡ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಕೂಡ ಒಂದು ಕಾಪಿ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಪ್ರಪಂಚದಲ್ಲಿ ಯಾವೆಲ್ಲ ಭಾಗದಲ್ಲಿ ಅಥವಾ ಯಾರೆಲ್ಲ bitcoin ಸಾಫ್ಟ್ವೇರ್ನ ರನ್ ಮಾಡ್ತಾರೆ ಎಲ್ಲರ ಹತ್ರನೂ ಕೂಡ ಒಂದು ಕಾಪಿ ಇರುತ್ತೆ. ಹಾಗಾಗಿ ಇದನ್ನ ಡಿಸ್ಟ್ರಿಬ್ಯೂಟೆಡ್ ಕಾಪೀಸ್ ಅಂತ ಹೇಳಿ ಕರೀತಾರೆ. ಇನ್ಫ್ಯಾಕ್ಟ್ ಟೆಕ್ನಿಕಲ್ ವರ್ಡ್ ಹೇಳ್ಬೇಕು ಅಂದ್ರೆ ಡಿಸ್ಟ್ರಿಬ್ಯೂಟೆಡ್ ಟೈಮ್ ಚೈನ್ ಅಂತ ಹೇಳ್ಬೋದು. ಈ ಒಂದು ಟೈಮ್ ಚೈನ್ ನನ್ನ ಲ್ಯಾಪ್ಟಾಪ್ ಅಲ್ಲಿ ಮಾತ್ರ ಅಲ್ಲ, ಎಲ್ಲರ ಹತ್ರನೂ ಇರುತ್ತೆ. ಹಾಗಾಗಿ ಇದು ಡಿಸ್ಟ್ರಿಬ್ಯೂಟೆಡ್ ಕಾಪೀಸ್. ಪರ್ಫೆಕ್ಟ್ಲಿ ಅನ್ನೋ ವರ್ಡ್ ಯಾಕೆ? ನನ್ನ ಹತ್ರ ಯಾವುದು ಡೇಟಾ ಇರುತ್ತೋ ಅದೇ ಡೇಟಾ ನಿಮ್ಮ ಹತ್ರ ಕೂಡ ಇರುತ್ತೆ. ಮೂರನೇದು, to stop Bitcoin every single node worldwide would have to be shut down and kept offline forever. ನಾನು ರನ್ ಮಾಡ್ತಿರೋ bitcoin ಸಾಫ್ಟ್ವೇರ್ನ ನಾನೇ ಸ್ಟಾಪ್ ಮಾಡುದು ಅಥವಾ ಯಾರಾದ್ರು ಬಂದು ಸ್ಟಾಪ್ ಮಾಡ್ತಿದ್ರು ಕೂಡ, ಈಗ ನೀವೇನಾದ್ರೂ bitcoin ಸಾಫ್ಟ್ವೇರ್ ರನ್ ಮಾಡ್ತಿದ್ರೆ ನಿಮ್ಮಲ್ಲಿ ರನ್ ಆಗ್ತಾ ಇರುತ್ತೆ. ಮತ್ತು ಜಗತ್ತಿನಾದ್ಯಂತ ಎಲ್ಲರೂ ಕೂಡ ಬೇರೆ ಬೇರೆ ಭಾಗದಲ್ಲಿ ರನ್ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಹೇಗೆ ಸ್ಟಾಪ್ ಮಾಡೋದು? ಫಾರ್ ಎಕ್ಸಾಂಪಲ್, ಯಾರೋ ಒಂದು ವೇನ ಫೈಂಡ್ ಔಟ್ ಮಾಡಿ, ಅಂದ್ರೆ ಇಂಟರ್ನೆಟ್ನೇ ನಾವು ಸ್ಟಾಪ್ ಮಾಡ್ತೀವಿ ವರ್ಲ್ಡ್ ವೈಡ್ ಅಂತ ಅಂದ್ರೂ ಕೂಡ ಓಕೆ, ಅಟ್ ಎ ಟೈಮ್ ಎಲ್ಲ ಕಡೆ ಇಂಟರ್ನೆಟ್ನ ತೆಗೆದು ಸ್ಟಾಪ್ ಮಾಡ್ತೀರಾ, then fine. ಅದನ್ನ we have to B ಏನೋ ಇಂಟರ್ನೆಟ್ನ ಕಂಪ್ಲೀಟ್ ಆಗಿ ಫಾರ್ ಎವರ್ ಸ್ಟಾಪ್ ಮಾಡಬೇಕು. ಅದಾದ್ಮೇಲೂ ಸಹ ಓಕೆ, ಮತ್ತೆ ಇಂಟರ್ನೆಟ್ ಅನ್ನು ರೆಸ್ಯೂಮ್ ಆಗಿ ಯಾರಾದ್ರೂ ಒಬ್ರು bitcoin ಸಾಫ್ಟ್ವೇರ್ ರನ್ ಮಾಡಕ್ ಶುರು ಮಾಡಿದ್ರೆ ಮತ್ತೆ bitcoin ಸಾಫ್ಟ್ವೇರ್ ಅಲ್ಲಿಂದ ರೆಸ್ಯೂಮ್ ಆಗುತ್ತೆ, ಅಂದ್ರೆ ಅಲ್ಲಿಂದ ಆಪರೇಟ್ ಆಗಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಮೊದಲನೇದು, ಎಲ್ಲಾ ಕಡೆ bitcoin ಸಾಫ್ಟ್ವೇರ್ನ ಐಡೆಂಟಿಫೈ ಮಾಡಿ ಸ್ಟಾಪ್ ಮಾಡಕ್ ಸಾಧ್ಯ ಇಲ್ಲ. ಪ್ರಪಂಚದಾದ್ಯಂತ ಎಲ್ಲಾ ಕಡೆ ಸ್ಟಾಪ್ ಮಾಡಬೇಕು ಅಂದ್ರೂ ಕೂಡ ಅದು ಕಂಪ್ಲೀಟ್ ಆಗಿ ಫಾರ್ ಎವರ್ ಆಗಿ ಸ್ಟಾಪ್ ಮಾಡಬೇಕು, which is highly not possible. Running a Bitcoin node is easy and doesn't need a powerful computer. That's why many people around the world run them. GitHub.com ಅಲ್ಲಿ bitcoin ಕೋರ್ ಸಾಫ್ಟ್ವೇರ್ ಇದೆ, ಅಲ್ಲಿರೋ ರಿಲೀಸ್ ನೋಟ್ಸ್ ನೋಡಿ. ಕಂಪ್ಯೂಟರ್ ಬಗ್ಗೆ ಸ್ವಲ್ಪ ಐಡಿಯಾ ಇರ್ತಕ್ಕಂಥವ್ರು ಆ ಸ್ಟೆಪ್ನ ಫಾಲೋ ಮಾಡಿ ಯಾರು ಬೇಕಾದ್ರೂ bitcoin ಸಾಫ್ಟ್ವೇರ್ನ ರನ್ ಮಾಡ್ಬೋದು. ಓಕೆ, ಜಸ್ಟ್ ಕಂಪ್ಯೂಟರ್ ನಾಲೆಡ್ಜ್ ಅಲ್ಲ, ಒಂದು ಸಾಫ್ಟ್ವೇರ್ ಹೇಗೆ ರನ್ ಮಾಡಬೇಕು, ಓಕೆ, ಕಮಾಂಡ್ಸ್ ಹೇಗೆ ಅರ್ಥ ಮಾಡ್ಕೊಬೇಕು, ಸ್ವಲ್ಪ ಎಸ್ಪೆಷಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ಸ್ ಇದನ್ನ ಮಾಡ್ಬೋದು. ಅಥವಾ ನನಗೆ ಗೊತ್ತೇ ಇಲ್ಲ ಅಂತಂದ್ರೂ ಕೂಡ ಈಗ ಸರ್ವಿಸ್ ಪ್ರೊವೈಡರ್ಸ್ ಬಂದಿದ್ದಾವೆ, ಒಂದು ಮಿನಿ PCಲಿ bitcoin ಸಾಫ್ಟ್ವೇರ್ ಆಲ್ರೆಡಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಮೊಬೈಲಲ್ಲಿ ಯಾವ ರೀತಿ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಿಕೊಂಡು ಸಾಫ್ಟ್ವೇರ್ ಅಪ್ಡೇಟ್ಸ್ ಬಂದರೂ ಕೂಡ ನಾವು ಅಪ್ಗ್ರೇಡ್ ಮಾಡ್ಕೊಂಡು ಯೂಸ್ ಮಾಡ್ತೀವಲ್ಲ, ಆ ರೀತಿ ಸರ್ವಿಸ್ ಪ್ರೊವೈಡರ್ಸ್ ಕೂಡ ಈಗ ಜಾಸ್ತಿ ಆಗಿದ್ದಾರೆ. ಸೊ ಹಾಗಾಗಿ it's just like a plug and play. ನಾವು ನಮ್ಮ ಮನೆಯಲ್ಲಿ ಒಂದು ರೂಟರ್ ತರ ಒಂದು ಮಾಡೆಮ್ ಬರುತ್ತೆ, ಅದನ್ನ ತಗೊಂಬಂದು ಪ್ಲಗಿಗೆ ಸ್ವಿಚ್ ಕನೆಕ್ಟ್ ಮಾಡಿ ಆನ್ ಮಾಡಿದ್ರೆ bitcoin ಸಾಫ್ಟ್ವೇರ್ ರನ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ it's very simple. ನಮ್ಮ ದೇಶದಲ್ಲಿ ಈ ರೀತಿ ಸರ್ವಿಸ್ ಪ್ರೊವೈಡರ್ಸ್ ಇನ್ನೂ ಬಂದಿಲ್ಲ.
Next, even if someone like a government tried to find and shut down all Bitcoin nodes, they couldn't stop them all. As long as one node is running, Bitcoin keeps working. Bitcoin run ಆಗಕ್ಕೆ ಪ್ರಪಂಚದಾದ್ಯಂತ ಎಲ್ಲಾ ಕಡೆ ಕೂಡ bitcoin ಸಾಫ್ಟ್ವೇರ್ ರನ್ ಆಗಲೇಬೇಕು ಅಂತ ಏನಿಲ್ಲ. ಒಬ್ರು ಇಬ್ರು bitcoin ಸಾಫ್ಟ್ವೇರ್ ರನ್ ಮಾಡಿದ್ರು ಸಹ ಎಲ್ಲಾ ಕಡೆ bitcoin ವರ್ಕ್ ಆಗ್ತಾ ಇರುತ್ತೆ. ಯಾಕಂತಂದ್ರೆ Bitcoin works on a distributed copy mechanism ಅಲ್ಲಿ. ಆರನೇ point, if all nodes were shut down for a while, Bitcoin would start again as soon as one node came back online. ನಾನು ಮೊದಲೇ ಹೇಳ್ದಾಗೆ, ಫಾರ್ ಎಕ್ಸಾಂಪಲ್, ನಾನು ನಮ್ಮ ಮನೇಲಿ bitcoin ಸಾಫ್ಟ್ವೇರ್ನ ರನ್ ಮಾಡ್ತಿದ್ದೀನಿ ಅಂದ್ರೆ 24 ಗಂಟೆ ಕೂಡ ರನ್ ಮಾಡೋ ಅವಶ್ಯಕತೆ ಇಲ್ಲ. ಮಲಗಬೇಕಾದ್ರೆ ಓಕೆ ಸ್ವಿಚ್ ಆಫ್ ಮಾಡ್ತೀನಿ, ಮತ್ತೆ ಬೆಳಿಗ್ಗೆ ಎದ್ದು ಆನ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಅಥವಾ ನನಗೆ ಯಾವಾಗ ಟ್ರಾನ್ಸಾಕ್ಷನ್ ವೆರಿಫೈ ಮಾಡಬೇಕು ನನ್ನ ನೋಡಿಂದಾನೆ ಅಂತಂದಾಗ ಅವಾಗ ಬೇಕಾದ್ರೆ ಆನ್ ಮಾಡ್ಕೊಳ್ತೀನಿ. ಸೊ 24 ಗಂಟೆ ರನ್ ಮಾಡಲೇಬೇಕು ಅದು ಅಂತ ಯಾವುದೇ ರೀತಿ ಮ್ಯಾಂಡೇಟರಿ ರೂಲ್ಸ್ ಇಲ್ಲ. ಯಾವಾಗ ನಾವು ರೆಸ್ಯೂಮ್ ಮಾಡ್ತೀವಲ್ಲ ನಮ್ಮ bitcoin ಸಾಫ್ಟ್ವೇರ್ ರನ್ ಮಾಡೋಕ್ಕೆ, ಆವಾಗ ನೆಟ್ವರ್ಕ್ ಅಲ್ಲಿ ಇರ್ತಕ್ಕಂಥ ಲೇಟೆಸ್ಟ್ ಕಾಪಿ ಏನಿದೆ ಅದನ್ನ ಸಿಂಕ್ರೊನೈಸ್ ಮಾಡಿಕೊಂಡು ಮತ್ತೆ ರನ್ ಆಗಕ್ಕೆ ಶುರುವಾಗುತ್ತೆ. There are thousands of Bitcoin nodes running all over the world right now. Since no one knows exactly where they all are, stopping Bitcoin is impossible. VPN ನ ಕನೆಕ್ಟ್ ಮಾಡಿಕೊಂಡು ಕೂಡ bitcoin ಸಾಫ್ಟ್ವೇರ್ ನ ರನ್ ಮಾಡ್ಬೋದು. ಸೊ ಯಾವುದೇ ರೀತಿ ಇನ್ಫಾರ್ಮೇಶನ್ ಇಲ್ಲಿಂದನೇ ರನ್ ಆಗ್ತಿದೆ, ಈ ಕಂಪ್ಯೂಟರ್ ಇಂದನೇ ರನ್ ಆಗ್ತಿದೆ, ಲೊಕೇಶನ್ ಯಾವುದೇ ರೀತಿ ಡೀಟೇಲ್ಸ್ ಕೂಡ ಗೊತ್ತಾಗೋದಿಲ್ಲ. ಸೊ ಎರಡನೇ ಪಾಯಿಂಟ್ ಏನಂದ್ರೆ ಅಡಾಪ್ಟಬಲ್ ಎನರ್ಜಿ ನೀಡ್ಸ್. ಮೊದಲನೇದೇನು, bitcoin ಯಾವುದೇ ರೀತಿ ನಿರ್ದಿಷ್ಟವಾದ ಪ್ರದೇಶದಿಂದ ರನ್ ಆಗ್ತಾ ಇಲ್ಲ, ಸ್ಟಾಪ್ ಮಾಡಕ್ ಸಾಧ್ಯ ಇಲ್ಲ. ನಿರ್ದಿಷ್ಟ ಪ್ರದೇಶಕ್ಕೆ ಹೋಗಿ ಕೂಡ ಸ್ಟಾಪ್ ಮಾಡೋದು ಕೂಡ ಬೇರೆ ಬೇರೆ ಭಾಗದಲ್ಲಿ, ಜಗತ್ತಿನಾದ್ಯಂತ ಬೇರೆ ಬೇರೆ ಭಾಗದಲ್ಲಿ ರನ್ ಆಗ್ತಾ ಇರುತ್ತೆ. ಒಂದು ನೋಡ್ ಸಾಕು ರನ್ ಮಾಡೋದಕ್ಕೆ, ಸಾವಿರಾರು ಲಕ್ಷಾಂತರ ನೋಡೇ ಬೇಕು ಅಂತ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಸರ್ಕಾರನೇ ಹೋಗಿ ಐಡೆಂಟಿಫೈ ಮಾಡಿ ಸ್ಟಾಪ್ ಮಾಡಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಇದು ಒಂದು. ಎರಡನೇದು, ಎಲ್ರಿಗೂ ಗೊತ್ತಿರುವಂಥದ್ದೇ, bitcoin ಮೈನಿಂಗಿಗೆ ಎನರ್ಜಿ ಬೇಕು, ಕರೆಕ್ಟಾ? ಸೊ bitcoin ಯಾಕೆ ಪ್ರಕೃತಿಲಿ ಕನೆಕ್ಟ್ ಆಗಿದೆ ಅಂತಂದ್ರೆ, the real world ಅಲ್ಲಿ ಇರ್ತಕ್ಕಂಥ ಎನರ್ಜಿ ಬಿಟ್ ಕಾಯಿನ್ಗೆ ಹೋಗುತ್ತೆ. ಸೊ ಬೇಸಿಕಲಿ ನಾವೊಂದು ಲಾನ ಓದಿರ್ತೀವಿ ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲಲ್ಲಿ, energy can neither be created nor be destroyed, it can only be transform from one form of energy to another form of energy. ಇವತ್ತು bitcoin ನೆಟ್ವರ್ಕ್ ಎನರ್ಜಿ ತಗೋತಿದೆ ಅಂತಂದ್ರೆ ಮೈನಿಂಗಿಗೆ ಆ ಎನರ್ಜಿ ಡೆಸ್ಟ್ರಾಯ್ ಆಗ್ತಿರೋದಿಲ್ಲ, ಬೇರೆ ಯಾವುದೋ ಕಡೆ ಹೋಗ್ಬೇಕಲ್ವಾ. So that's what it is. So adaptable energy needs. Bitcoin second defence is its flexible energy use. ಬಿಟ್ ಕಾಯಿನ್ಗೆ ಇಷ್ಟೇ ಎನರ್ಜಿ ಕೊಡಬೇಕು ಅಂತ ಏನಿಲ್ಲ, ಕಡಿಮೆ, ಜಾಸ್ತಿ, ಮೀಡಿಯಂ ಎಲ್ಲದಿಂದನೂ ಕೂಡ bitcoin ಸಾಫ್ಟ್ವೇರ್ ವರ್ಕ್ ಆಗುತ್ತೆ. So while it needs energy to ensure accurate records, there is no set minimum. ಯಾವುದೇ ರೀತಿ ಮಿನಿಮಮ್ ಎನರ್ಜಿನೇ ಕೊಡಬೇಕು ಅಂತಿಲ್ಲ. Bitcoin adjust its energy requirements through the difficulty adjustment algorithm. ನಾನು ಹಿಂದೆ ವಿಡಿಯೋದಲ್ಲೂ ಕೂಡ ಡಿಫಿಕಲ್ಟಿ ಅಡ್ಜಸ್ಟ್ಮೆಂಟ್ ಅಲ್ಗಾರಿದಮ್ ಬಗ್ಗೆ ಹೇಳಿದ್ದೆ. So if most nodes lose power, the network would still shrink to just one node running on minimal energy, keeping Bitcoin alive with very little power. ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಯಾವುದು ಇದಕ್ಕೆ ಅಂತಂದ್ರೆ, 2021ರಲ್ಲಿ ಯಾವಾಗ bitcoin ಬುಲ್ರನ್ ಅಲ್ಲಿ ಇತ್ತು, ಅವಾಗ ಚೈನಾ ಬಿಟ್ಕಾಯಿನ್ ಮೈನಿಂಗ್ ನ ಅವರ ದೇಶದಲ್ಲಿ ಬ್ಯಾನ್ ಮಾಡಿದ್ರು. ಚೈನಾದಿಂದನೂ ಕೂಡ ಅತಿ ಹೆಚ್ಚು ಹ್ಯಾಶ್ ರೇಟ್ ಬರ್ತಾ ಇತ್ತು ಬಿಟ್ಕಾಯಿನ್ ನೆಟ್ವರ್ಕ್ಗೆ. ಯಾವಾಗ at a time bitcoin mining ನ ಡ್ರಾಪ್ ಮಾಡು, ಅಂದ್ರೆ ಬಿಟ್ಕಾಯಿನ್ ಮೈನಿಂಗ್ ನ ಬ್ಯಾನ್ ಮಾಡಿದ್ರು, the hash rate China ಕಡೆಯಿಂದ ಏನ್ ಬರ್ತಾ ಇತ್ತು ಅದು ಸಿಗ್ನಿಫಿಕೆಂಟ್ಲಿ ಡ್ರಾಪ್ ಆಯಿತು. ಬಿಟ್ಕಾಯಿನ್ ನೆಟ್ವರ್ಕ್ ಏನಾದ್ರು ಪ್ರಾಬ್ಲಮ್ ಆಯ್ತಾ? ಏನೂ ಆಗ್ಲಿಲ್ಲ. ಹ್ಯಾಶ್ ರೇಟ್ ಡೌನ್ ಆಯಿತು. ಹ್ಯಾಶ್ ರೇಟ್ ಡೌನ್ ಆಗಿರೋದ್ರಿಂದ ಪ್ರೈಸ್ ಕೂಡ ಡೌನ್ ಆಯಿತು. This is one of the most important thing. Bitcoin price ಎಷ್ಟು ಆಗ್ಬೋದು ಅಂತ ನೋಡೋದಕ್ಕೆ ಹ್ಯಾಶ್ ರೇಟ್ ಜಾಸ್ತಿ ಆಗ್ತಿದೆ ಅಂತ ನೋಡಬೇಕು. Hash rate is one of the metric to see the Bitcoin price. So China Bitcoin mining ban ಮಾಡಿದಾಗ ಏನಾಯ್ತು, the Chinese people, ಅಂದ್ರೆ ಯಾರೆಲ್ಲ ಚೈನೀಸ್ ಆಗಿರ್ಬೋದು ಅಥವಾ ಯಾರೆಲ್ಲ ಚೈನಾದಲ್ಲಿ ಮೈನಿಂಗ್ ಮಾಡ್ತಾ ಇದ್ರು ಬಿಸ್ನೆಸ್, ಅವರೆಲ್ಲ ಆ ಜಾಗದಿಂದ ಬೇರೆ ಕಡೆ ಫೇವರೇಬಲ್ ಪ್ಲೇಸಸ್ ಹೋಗಿ ಬಿಟ್ಕಾಯಿನ್ ಮೈನಿಂಗ್ ನ ಶುರು ಮಾಡಿದ್ರು. So it's just a matter of months or years ಮತ್ತೆ ಹ್ಯಾಶ್ ರೇಟ್ ಜಾಸ್ತಿ ಆಗೋದಕ್ಕೆ. ಸೊ ಈ ಒಂದು ಎಕ್ಸಾಂಪಲ್ ಏನ್ ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ, ಈ ಒಂದು ಬಿಟ್ಕಾಯಿನ್ ಮೈನಿಂಗ್ ನ ಬ್ಯಾನ್ ಮಾಡಿದ್ರು ಸಹ ಬಿಟ್ಕಾಯಿನ್ ನೆಟ್ವರ್ಕ್ಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಹ್ಯಾಶ್ ರೇಟ್ ಕಮ್ಮಿ ಆಯ್ತು. ಹ್ಯಾಶ್ ರೇಟ್ ಕಮ್ಮಿ ಆದ್ರೂ ಸಹ ಬಿಟ್ಕಾಯಿನ್ ನೆಟ್ವರ್ಕ್ ಅದಕ್ಕೆ ಅಡಾಪ್ಟ್ ಆಯ್ತು. ಸೊ ಬಿಟ್ಕಾಯಿನ್ ಮೈನಿಂಗ್ ಮಾಡೋದಕ್ಕೂ ಕೂಡ ಯಾವುದೇ ರೀತಿ ನಿರ್ದಿಷ್ಟ ಪ್ರದೇಶದಿಂದನೇ ಮಾಡಬೇಕಾ? ಅದು ಕೂಡ ಇಲ್ಲ. ನಾನು ನನ್ನ ಮನೆಯಿಂದನೂ ಕೂಡ ಬಿಟ್ಕಾಯಿನ್ ಮೈನಿಂಗ್ ಮಾಡ್ಬೋದು, ನೀವು ಮಾಡ್ಬೋದು. ಬಟ್ ನಾವೊಂದು ಸಿಂಗಲ್ ಎಂಟಿಟಿ, ಸಾಮಾನ್ಯ ಮನುಷ್ಯ ಆದಂತ ನಾವು ಅಥವಾ ಒಂದೇ ಅಥವಾ ಎರಡು ಮೂರು ಅಥವಾ 10 ಆಸಿಕ್ ಡಿವೈಸಸ್ ಇಟ್ಕೊಂಡು ಮಾಡಕ್ ಶುರು ಮಾಡಿದ್ರೆ the probability of mining a Bitcoin block is very less, in fact tends to zero ಅಂತ ಹೇಳ್ಬೋದು. ಬಟ್ ನಾವು ಕೂಡ ಬಿಟ್ಕಾಯಿನ್ ಮೈನಿಂಗ್ ಮಾಡ್ಬೋದು, ಹ್ಯಾಶ್ ರೇಟ್ನ ಬಿಟ್ಕಾಯಿನ್ ನೆಟ್ವರ್ಕಿಗೆ ಕೊಡ್ಬೋದು. ಬಟ್ ಬಿಟ್ಕಾಯಿನ್ ಮೈನಿಂಗ್ನ ಬ್ಯಾನ್ ಮಾಡೋದ್ರಿಂದ ಬಿಟ್ಕಾಯಿನ್ ನೆಟ್ವರ್ಕಿಗೆ ಬೇಕಾಗಿರ್ತಕ್ಕಂಥ ಎನರ್ಜಿನ ಸ್ಟಾಪ್ ಮಾಡ್ತೀನಿ ಅನ್ನೋದ್ರಿಂದಾಗ್ಲಿ ಬಿಟ್ಕಾಯಿನ್ಗೆ ಯಾವುದೇ ರೀತಿ ಸ್ಟಾಪ್ ಆಗೋದಿಲ್ಲ. ಯಾಕೆಂದ್ರೆ ಬಿಟ್ಕಾಯಿನ್ ಎಷ್ಟು ಎನರ್ಜಿ ಬರುತ್ತೋ ಅದಕ್ಕೆ ಅಡಾಪ್ಟ್ ಆಗ್ತಾ ಹೋಗುತ್ತೆ. ಆಮೇಲೆ ಬಿಟ್ಕಾಯಿನ್ ಮೈನಿಂಗು ಕೂಡ ಯಾರು ಬ್ಯಾನ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಬಿಟ್ಕಾಯಿನ್ ಮೈನಿಂಗ್ ಕೂಡ ಒಂದೇ ಪ್ಲೇಸಿಂದನೇ ಆಗಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ನೀವು ಮಾಡ್ಬೋದು, ನಾನು ಮಾಡ್ಬೋದು, ರಾಜ್ಯ ಸರ್ಕಾರ ಕೂಡ ಮಾಡ್ಬೋದು, ನಮ್ಮ ದೇಶ ಕೂಡ ಮಾಡ್ಬೋದು, ಜಗತ್ನಲ್ಲಿರ್ತಕ್ಕಂಥ ಯಾವುದೇ ಬೇರೆ ಬೇರೆ ಪ್ರದೇಶದಿಂದಲೂ ಕೂಡ ಎಲ್ಲಿಂದ ಬೇಕಾದ್ರೂ ಬಿಟ್ಕಾಯಿನ್ನ ಮೈನಿಂಗ್ ಮಾಡ್ಬೋದು. ನೀವು ಯಾವ್ದಾದ್ರೂ ಬೆಳಗಾವಿಲಿ ಯಾವುದೋ ಒಂದು ಹಳ್ಳಿಲಿದ್ದೀರಾ ಅಂತಂದ್ರೆ ಅಲ್ಲಿಂದನೂ ಕೂಡ ಬಿಟ್ಕಾಯಿನ್ ಮೈನಿಂಗ್ ಮಾಡ್ಬೋದು. ಅದನ್ನ ಸ್ಟಾಪ್ ಮಾಡೋದಕ್ಕೂ ಕೂಡ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಸೊ ಕಂಕ್ಲೂಷನ್ ಏನಂತಂದ್ರೆ, ಮೊದಲನೇದು ಅನ್ಫೈಂಡಬಲ್. ಬಿಟ್ಕಾಯಿನ್ ಸಾಫ್ಟ್ವೇರ್ ಎಲ್ಲಿಂದ ರನ್ ಆಗ್ತಿದೆ ಅಂತ ಹೇಳಿ ಕಂಡುಹಿಡಿಯೋಕೆ ಸಾಧ್ಯ ಇಲ್ಲ. ಯಾವುದನ್ನ ಕಂಡುಹಿಡಿಯೋಕೆ ಸಾಧ್ಯ ಇಲ್ವೋ ಅದನ್ನ ಹುಡುಕಿ ಹೇಗೆ ಸ್ಟಾಪ್ ಮಾಡ್ತೀರಾ? ಆಗಲ್ಲ ಅಲ್ವಾ? ಒಂದು. ಎರಡನೇದು, ಬಿಟ್ಕಾಯಿನ್ ಮೈನಿಂಗಿಗೆ ಬೇಕಾಗಿರ್ತಕ್ಕಂಥ ಎನರ್ಜಿನೇ ಸ್ಟಾಪ್ ಮಾಡ್ಬಿಟ್ರೆ ಅಂತಂದ್ರು ಬಿಟ್ಕಾಯಿನ್ ಎಷ್ಟು ಎನರ್ಜಿ ಬರ್ತಾ ಇದೆಯೋ ಅಷ್ಟು ಎನರ್ಜಿಲಿ ಅಡಾಪ್ಟ್ ಆಗುತ್ತೆ, ರನ್ ಆಗುತ್ತೆ. ರಿಮೆಂಬರ್, ಎನರ್ಜಿ ಕೊಡ್ತಾ ಇರೋದು ನಾವು, ಬಿಟ್ಕಾಯಿನ್ ನೆಟ್ವರ್ಕ್ ಹೇಳ್ತಾ ಇಲ್ಲ ಇಷ್ಟೇ ಎನರ್ಜಿ ಕೊಡುವಂತ. ನಮಗೆ ಬಿಟ್ಕಾಯಿನ್ ಅಲ್ಲಿ ಬರ್ತಾ ಇರ್ತಕ್ಕಂಥ ಇನ್ಸೆಂಟಿವ್ಸ್ ಅಂದ್ರೆ ಬಿಟ್ಕಾಯಿನ್ ಬೆಲೆ ಜಾಸ್ತಿ ಆಗ್ತಿದೆ in terms of Indian rupee ಅಥವಾ US dollar, ಹಾಗಾಗಿ ನಮಗೆ ಹೆಚ್ಚು ಬಿಟ್ಕಾಯಿನ್ ವ್ಯಾಲ್ಯೂ ಅಂತ ಗೊತ್ತಾಗಿದೆ. ಹಾಗಾಗಿ ನಾವು ಹೆಚ್ಚು ಎನರ್ಜಿನ ಕೊಟ್ಟು ಬಿಟ್ಕಾಯಿನ್ ಮೈನ್ ಮಾಡೋಕ್ಕೆ ಮನುಷ್ಯರಾದಂತ ನಾವು ಹೋಗ್ತಾ ಇದೀವಿ. ಆದ್ರೆ ಬಿಟ್ಕಾಯಿನ್ ಓಕೆ ನೀ ಇಷ್ಟೇ ಎನರ್ಜಿ ಕೊಡು ಅಂತ ಹೇಳಿ ಬಿಟ್ಕಾಯಿನ್ ಏನು ಕೇಳ್ತಾ ಇಲ್ಲ.
ಹಾಗಾಗಿ ಅನ್ಫೈಂಡಬಲ್ ಪ್ಲಸ್ ಅನ್ಸ್ಟಾರ್ವೇಬಲ್ ಅಂದ್ರೆ ಮನುಷ್ಯನಿಗೆ ಊಟ ಆಗದಲ್ಲ ಅಂದ್ರೆ ಅವ್ನು ಸ್ವರ್ಗೋಗ್ತಾನೆ. ಆದ್ರೆ ಬಿಟ್ ಕಾಯಿನ್ಗೆ ಎನರ್ಜಿ ನೀವು ಕೊಡ್ಲಿಲ್ಲ ಅಂತ ಅಂದಿದ ತಕ್ಷಣ ಸ್ವಲ್ಪ ಎನರ್ಜಿಲಿ ಅದು ವರ್ಕ್ ಆಗುತ್ತೆ. ಹಾಗಾಗಿ unfindable plus unstarvable is equal to completely unstoppable. So when you combine these two defenses, you get Bitcoin's unstoppable nature. Since no one can locate all the nodes or cut off the energy that it needs, Bitcoin cannot be stopped. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಜೊತೆಗೆ ಈ ವಿಡಿಯೋದ ವಿಚಾರವಾಗಿ ಅಥವಾ ಬೇರೆ ವಿಚಾರವಾಗಿ ಬಿಟ್ಕಾಯಿನ್ ಬಗ್ಗೆ ನಿಮ್ಮ ಅನಿಸಿಕೆಗಳಿದ್ರೆ ಈ ವಿಡಿಯೋನ ಕಾಮೆಂಟ್ ಸೆಕ್ಷನ್ ತಿಳಿಸಿ, ನಾನು ಅದನ್ನು ಚೆಕ್ ಮಾಡಿ ಖಂಡಿತವಾಗ್ಲೂ ಕೂಡ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.